ನಮಸ್ತೆ. ಬಹಳಷ್ಟು ಜನ ಈ shambala ವಿಡಿಯೋ ನೋಡಿದ್ಮೇಲೆ ಎಲ್ಲಿಗೆ ಹೋಗೋದು, ಹೇಗೆ ಹೋಗೋದು ಅಂತ ಭಾಳಷ್ಟು ಪ್ರಶ್ನೆಗಳನ್ನು ಕೇಳಿದ್ರಿ. ಈಗ ನಮಗೆ ಋಷಿಗಳಿಂದ ಪರ್ಮಿಷನ್ ಬಂದಿದೆ ಅದರ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ. ಆದರೆ ನಾನು ಮಾಡಿರೋ ತಪ್ಪು ನೀವು ಮಾಡಬಾರ್ದು. ನಾನೇನು ತಪ್ಪು ಮಾಡಿದೆ ಅಂತಂದರೆ, ನಾನು ಅಮರ ಅವ್ರ ಜೊತೆಗೆ ಶಂಬಾಲಕ್ಕೆ ಅವ್ರು ಹೋಗಬೇಕಾದಾಗ ನನ್ನನ್ನು ಫುಟ್ ಹಿಲ್ಸ್ ಆಫ್ shambala, ಶಂಬಾಲದ ಕೆಳಗಡೆ ಇರೋ ಒಂದು ಜಾಗದಲ್ಲಿ ಬಿಟ್ಟು ಹೋಗ್ತಾಯಿದ್ರು. ನಾನು ಪ್ರತಿ ಸಾರಿ ಅಲ್ಲಿ ಬಿಟ್ಟು ಹೋಗ್ತಾ ಇರಬೇಕಾದಾಗ ನಾನು ಅವ್ರಿಗೆ ಕೇಳಿದೆ, ನಾನು ಎಲ್ಲ ರೀತಿಯಿಂದನೂ ಯೋಗ್ಯನಿದ್ದೇನೆ, ಯಾಕೆ ನನಗಿನ್ನೂ ಶಂಬಾಲದಲ್ಲಿ ಎಂಟ್ರಿ ಸಿಕ್ಕಿಲ್ಲ ಅಂತ. ಮುಂಚೆ ಭಾಳ ವರ್ಷಗಳ ಮುಂಚೆ ನಾನು ಅಲ್ಲಿ ಹೋದಾಗ ಒಬ್ಬನೇ ಟ್ರಾವೆಲ್ ಮಾಡಿದ್ದೆ, ನನ್ನ ಜೊತೆಗೆ ಉಳಿದ ಒಂದಿಬ್ಬರಿದ್ದರು. ನಾವು ಟ್ರಾವೆಲ್ ಮಾಡಿದಾಗ ಏನಾಯಿತು, ಶಂಬಾಲದ ಬೆಟ್ಟದ ಕೆಳಗಡೆ ಇರೋದು ಹಾಳಾಗೋಗ್ಲಿ, ಅದು 1 ಕಿಲೋಮೀಟ್ರ್ ಮುಂಚೆ ಇರುವಂತಹ ಮರಗಿಡಗಳೇ ನಮ್ಮನ್ನು ಎತ್ತಿ ಬಿಸಾಕಿದ್ದು. ಅಂದರೆ ನಿಮ್ಗೆ ಯೋಗ್ಯತೆಯೇ ಇಲ್ಲ, ಶುದ್ಧರಾಗಿ ಬನ್ನಿ ಅಂತ ಬಿಸಾಕಿದ್ರು. ಅದಾದಮೇಲೆ ನಾನು ಯಾವ ರೀತಿಯೂ ಶಂಬಾಲಾಗ ಅಟೆಂಪ್ಟ್ ಮಾಡಿರಲಿಲ್ಲ. ಯಾವಾಗ ಅಮರ ಮಹರ್ಷಿಗಳ ಜೊತೆ ಓಡಾಡೋಕ್ಕೆ ಶುರು ಮಾಡಿದಾಗ ಅವ್ರಿಗೊಂದು ಪ್ರಶ್ನೆ ಕೇಳಿದೆ, ನನ್ನನ್ನು ನೀವು ಯಾಕೆ ಶಂಬಾಲದಲ್ಲಿ ಹೋಗೋದಕ್ಕೆ ಬಿಡ್ತಾ ಇಲ್ಲ ಅಂತ. ಆವಾಗ ಅಮರ ಮಹರ್ಷಿಗಳು ನಗ್ತಾ ಹೇಳಿದ್ರು, ನಿನಗೆ ಗೊತ್ತಾಗಬಾರ್ದಂತಹ ಸತ್ಯ ಗೊತ್ತಾಗಿದೆ, ಅದಕ್ಕೆ ನಿನಗೆ ಶಂಬಾಲದಲ್ಲಿ ಪ್ರವೇಶ ಇಲ್ಲ ಅಂತ. ಏನದು ಗೊತ್ತಾಗದೇ ಇರುವಂತಹ, ಗೊತ್ತಾಗಬಾರ್ದಂಥ ಸತ್ಯ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಈಗ ನಮ್ಮ ಕಾಲಾನುಘಟ್ಟದಲ್ಲಿ ನಾವು ಗಮನಿಸಿರುವಂಥ ವಿಷಯಗಳೇನಂತಂದರೆ, ನಮಗೆ 14 ಲೋಕಗಳಿದೆ. 7 ಅಧೋಲೋಕ, 7 ಊರ್ಧ್ವಲೋಕ. ಈ ಭೂಮಿ ಮಧ್ಯ ಇದೆ. ಈ ಮಧ್ಯ ಇರೋ ಭೂಮಿ ಮತ್ತು ಈ ಲೋಕಗಳು, ಮೇಲಿನ ಲೋಕ, ಕೆಳಗಿನ ಲೋಕಗಳು ಎಲ್ಲವೂ ಕೂಡ ಟೈಮ್ ಫ್ರೇಮಲ್ಲಿ ರನ್ ಆಗ್ತಾ ಇರುತ್ತೆ, ಟೈಮ್ ಸ್ಕೇಲಲ್ಲಿ ರನ್ ಆಗ್ತಾ ಇರುತ್ತೆ, ಟೈಮ್ ಲೈನಲ್ಲಿ ರನ್ ಆಗ್ತಾ ಇರುತ್ತೆ. ಆದರೆ ಎಲ್ಲ ಋಷಿಗಳು ಮೇಲ್ಗಡೆ ಊರ್ಧ್ವ ಲೋಕದಲ್ಲಿರುವಂತಹ ಎಲ್ಲ ಮಹಾತ್ಮರು, ಬ್ರಹ್ಮ ವಿಷ್ಣು ಮಹೇಶ್ವರ ಮತ್ತು ಮಹಾತ್ಮರು, ಸಿದ್ಧರು, ಪುರುಷರು, ಬುದ್ಧರು, ಇವರೆಲ್ಲ ಸೇರಿ ಒಂದು ಡೆಮೋ ವರ್ಲ್ಡನ್ನು ಕ್ರಿಯೇಟ್ ಮಾಡಿದರು. ಹಾಗೆ ವಿಶ್ವಾಮಿತ್ರರು ತ್ರಿಶಂಕು ಸ್ವರ್ಗವನ್ನು ಸೃಷ್ಟಿ ಮಾಡಿದ್ರು, ಅದೇ ರೀತಿ ಎಲ್ಲ ಋಷಿಗಳು ಒಂದು ಡೆಮೋ ವರ್ಲ್ಡನ್ನು ಕ್ರಿಯೇಟ್ ಮಾಡಿದ್ರು. ಆ ಡೆಮೋ ವರ್ಲ್ಡೇ ಆ shambala ಅಂತ. ಈ shambala ಬಗ್ಗೆ ಬಹಳಷ್ಟು ಕನ್ಫ್ಯೂಷನ್ಗಳಿದೆ. ಫಿಸಿಕಲಲ್ಲಿ ಲೊಕೇಶನಲ್ಲಿ ಇದೆಯಾ ಅನ್ನುವಂಥ ಕೆಲವೊಬ್ಬರಿಗೆ ಡೌಟ್ಗಳಿದೆ, ಅಥವಾ ನಾನ್ ಫಿಸಿಕಲ್ ಡೈಮೆನ್ಷನಲ್ಲಿ ಇದೆಯಾ ಅಂತ. ಇದು ಇನ್ನೂ ರಹಸ್ಯ ಆಗೇ ಉಳಿದಿದೆ. ಇದು ರಹಸ್ಯವಾಗಿದ್ರೇ ಒಳ್ಳೆಯದು. ಯಾಕಂದರೆ ಸೀಕ್ರೆಟ್ಸ್ ಆರ್ ಸೇಕ್ರೆಡ್ ಅಂತ, ಎಲ್ಲವನ್ನೂ ನಾವು ಬಂದು ಹೇಳೋದಕ್ಕಾಗೋದಿಲ್ಲ ಅಂತ. ಸೊ ಇಂತಹ ಒಂದು shambala ಹಳೆಯ ವಿಚಾರದಲ್ಲಿ ಶುರು ಮಾಡಬೇಕು ಅಂತ ಹೇಳಿದ್ರೆ, ಹೇಗೆ ಕಾಂಟಿನೆಂಟಲ್ ಡ್ರಿಫ್ಟ್ ಆಗಿ ನಮ್ಮ ಹಿಮಾಲಯ ಬೆಟ್ಟವಾಗಿತ್ತು, ಹಿಮಾಲಯ ಓಷನ್ ಒಳಗೆ ಸಬ್ಮರ್ಜ್ ಆಗಿತ್ತು, ಕಾಂಟಿನೆಂಟಲ್ ಡ್ರಿಫ್ಟ್ ಆಗಿ ಮತ್ತು ಅದು ತನ್ನ ತಾನು ಒಂದು ಹೊಡ್ಕೊಂಡು ಆ ಸಮುದ್ರದಲ್ಲಿರೋ ನೀರೆಲ್ಲ ಒಂದು ಕಡೆ ಭೂಮಿ ಇರೋ ಕಡೆ ಹೋಯಿತು. ಆವಾಗ ಸಮುದ್ರದ ಒತ್ತಡಕ್ಕೆ ನೀರು ಹೋದಾಗ ಅಲ್ಲಿರುವ ಭೂಮಿ ಮೇಲೆ ಬಂತು. ಅದನ್ನೇ ನಾವು ಹಿಮಾಲಯ ಪರ್ವತ ಅಂತ ಹೇಳ್ತೇವೆ. ಆ ಹಿಮಾಲಯ ಪರ್ವತದಲ್ಲಿ ಅಳಿದು ಉಳಿದ ಆ ಸಮುದ್ರದ ನೀರುಗಳನ್ನು ಹಿಮಾಲಯನ್ ರಾಕ್ ಸಾಲ್ಟ್ ಅಂತ ಹೇಳ್ತೇವೆ. ಇದು ತುಂಬ ನಿಮ್ಮ ಸಾಲಿಗ್ರಾಮದಕ್ಕಿಂತನೂ ಹಳೆಯದಾದಂತಹದ್ದು. ಆದ್ದರಿಂದ ಅದರಲ್ಲಿ ಸರ್ವಶ್ರೇಷ್ಠತೆ ಇದೆ ಅಂತ ಹೇಳಿ ಹಿಮಾಲಯನ್ ರಾಕ್ ಸಾಲ್ಟ್ನ ನಾವು ಬಳಸ್ತೇವೆ. ಆಮೇಲೆ ಏನಾಯಿತು, ಹಿಂದಿನ ಸಿವಿಲೈಸೇಷನ್ ಏನಿತ್ತು, ಭೂಮಿಗೆ ಬಂದಂತಹ ಜನರು ಏನಿದ್ರು ಅಟ್ಲಾಂಟಿಯನ್ಸ್ ಅಂತ ಇದ್ರು. ಈ ಅಟ್ಲಾಂಟಿಯನ್ಸಿಗೆ ನಮ್ಮ ಪುರಾಣ ಪುಣ್ಯಕಥೆಗಳಲ್ಲಿ ಬೇರೆ ಹೆಸರಿದೆ, ಅದರಗಳ ಮೇಲೆ ರಿಸರ್ಚ್ ಆದಾಗ ನಿಮಗೆ ನಾನು ಹೇಳ್ತೇನೆ. ಬಟ್ ಇವಾಗ ಹೊರಗಡೆ ಮಟ್ಟಕ್ಕೆ ಹೇಳುವಂಥದ್ದು, ಈ ಅಟ್ಲಾಂಟಿಯನ್ಸ್ ಯುಗ ಮುಗೀತು. ಆ ಅಟ್ಲಾಂಟಿಯನ್ಸನ್ಗೂ ಕೂಡ ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಬಂತು. ಕಲಿಯುಗದಲ್ಲಿ ಆ ಅಟ್ಲಾಂಟಿಯನ್ಸು ತಮ್ಮನ್ನು ತಾವೇ ಹೊಡೆದಾಡ್ಕೊಂಡು ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅಂದ್ಕೊಂಡು ತಾವೇ ಹೊಡೆದಾಡ್ಕೊಂಡು ಎಲ್ಲರೂ ಸತ್ತೋದ್ರು. ಸತ್ತು ಹೋದ್ಮೇಲೆ ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಯಿತು. ಇಂಬ್ಯಾಲೆನ್ಸಿಂದ ಪ್ರವಾಹ ಬಂತು. ಪ್ರವಾಹ ಬಂದು ಏನಾಗೋಯ್ತು, ಆಗಿನ ಕಾಲದ ಎಲ್ಲ ಆಗ ನೋಡಿ ನಾರ್ತ್ ಅಮೇರಿಕಾ ಮತ್ತು ಅಟ್ಲಾಂಟಿಕ್ ಓಷನ್ ಏನಿದೆ, ಅಟ್ಲಾಂಟಿಕ್ ಓಷನು ಅಟ್ಲಾಂಟಿಯನ್ಸ್ ಇದ್ದಂತಹ ಒಂದು ಭೂಮಿ ಪ್ರದೇಶ ಅದು. ಅಲ್ಲೆಲ್ಲ ನೀರು ಬಂದು ಅದೆಲ್ಲ ಮುಳುಗೋಯ್ತು. ಮತ್ತು ಮುಂಚೆ ಸಮುದ್ರವಾಗಿದ್ದ ಜಾಗ ಅದು ಈಗ ಭೂಭಾಗವಾಗಿ ಓಪನ್ ಆಯಿತು. ಇದು ಒಂದು ಕಾಂಟಿನೆಂಟಲ್ ಡ್ರಿಫ್ಟ್ ಅಂತೀವಲ್ಲ, ಈ ರೀತಿ ಆಯಿತು. ಇಂಥ ಒಂದು ಸಂದರ್ಭದಲ್ಲಿ ನೀವೊಂದು ಕತೆ ಕೇಳಿರ್ತೀರಿ, ಆರ್ಕ್ ಆಫ್ ನೋವಾ ಅಂತ. ನೋವಾ ಅಂತನ್ನೋನಿಗೆ ಈ ವಿಷನು ಡ್ರೀಮ್ ಬರುತ್ತೆ, ಈ ಥರ ಸಮುದ್ರ ಎಲ್ಲ ಮುಳುಗ್ತಾ ಇದೆಯಪ್ಪ, ನಾನು ಎಲ್ಲವನ್ನೂ ಪ್ರೀಶಿಯಸ್ಸನ್ನು ಕಲೆಕ್ಟ್ ಮಾಡಿ ಒಂದು ದೊಡ್ಡ ಬೋಟನ್ನು ಕಟ್ಟಿ ನಾವು ಅದರಲ್ಲಿ ಕೂಡಿಸ್ಕೊಂಡು ಕರ್ಕೊಂಡು ಹೋಗಬೇಕು ಅಂತ. ಇದು ನೋಡಿ ಸಾರ್ವಕಾಲಿಕವಾದಂತಹದ್ದು ಒಂದು ಕತೆ. ಅವರು ಆರ್ಕ್ ಆಫ್ ನೋವಾ ಅಂತ ಹೇಳ್ತಾರೆ, ನಾವು ಋಷಿಗಳ ಪಯಣ ಅಂತ ಹೇಳ್ತೀವಿ. ಋಷಿಗಳು, ಸಪ್ತ ಋಷಿಗಳು ಬೋಟಲ್ಲಿ ಕುಳಿತುಕೊಂಡು ಅವರು ಈ ಒಂದು ಉಳಿದು ಬಳದದ್ದನ್ನೆಲ್ಲ ತಮ್ಮ ಬೋಟಲ್ಲಿ ಹಾಕೊಂಡು ಬಂದರು ಅನ್ನುವಂಥದ್ದು ವಿಷಯ. ಈ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಆದಿಯೋಗಿಯಿಂದ ಶಿವನಿಂದ ಯಾರು ಸಪ್ತ ಋಷಿಗಳು ದೀಕ್ಷೆ ತಗೊಂಡ್ರು ಅವರು 7 ಖಂಡಗಳಿಗೆ ಹೋದರು. ಸಬ್ ಕಾಂಟಿನೆಂಟಿಗೆ 7 ಅಲ್ಲಿ ಹೋದಂಥ ಋಷಿಗಳಿಗೆ ಹೇಳಿದ ಕತೆಗಳನ್ನೇ ಆಯಾ ಸಮುದಾಯದವರು, ಆಯಾ ಭಾಗದ ಭೂಜನರು ಅವರಿಗೆ ಬೇಕಾದ ಹಾಗೆ ಕತೆಗಳನ್ನು ಕಟ್ಟಿಸಿದ್ರು. ನಿಮ್ಗೆ ಆಶ್ಚರ್ಯ ಆಗತ್ತೆ, ನಮ್ಮ ಮಹಾಭಾರತನೂ ಕೂಡ ಅಲ್ಲಿ ಒಂದು ರೀತಿ ಪ್ರೆಸೆಂಟ್ ಮಾಡ್ತಾರೆ, ಅದರ ಹೆಸರು ಬೇರೆ, ಕತೆ ಮಾತ್ರ ಸೇಮ್. ನಮ್ಮ ರಾಮಾಯಣದಲ್ಲಿ ಆದಂಥ ನಡೆದ ಘಟನೆಯೂ ಕೂಡ ಅಲ್ಲಿ ಆ ಒಂದು ಪುರಾಣ ಪುಣ್ಯ ಕತೆಗಳಾಗಿ ಅವರು ಹೇಳ್ತಾರೆ. ಸೊ ಒಂದೇ ಕತೆ ಸಪ್ತ ಋಷಿಗಳಿಂದ ಎಲ್ಲ ಕಡೆ ಹಬ್ತು, ಆ ರೀತಿ ಬಂತು. ನನಗೂ ಒಂದೊಂದು ಸರಿ ಆಶ್ಚರ್ಯ ಆಗೋದು, ಹೆಂಗಪ್ಪ ನಾವು ಪತಂಗ ಆಡಿಸ್ತೀವಿ, ನಾವು ಬುಗುರಿ ಓಡಿಸ್ತೀವಿ, ನಾವು ಗೋಲಿಗುಂಡ ಆಡ್ತೀವಿ, ಇದನ್ನು ಅಮೇರಿಕದಲ್ಲಿರುವಂಥ, ಆಫ್ರಿಕಾನಲ್ಲಿರುವಂತಹ, ಚೈನೀಸಲ್ಲಿರೋರಿಗೆ ಯಾರು ಪತಂಗ ಆಡಿಸೋದನ್ನು ಹೇಳ್ಕೊಟ್ರು ಅಂತ. ಹಾಗಾದರೆ ಇದು ಒಂದೇ ದೇಶದಲ್ಲಿ ಹುಟ್ಟಿರುವಂತಹ ಬುದ್ಧಿಮತ್ತೆ ಅಲ್ಲ, ಅಥವಾ ಒಂದು ದೇಶದ ಕಲ್ಚರ್ ಅಲ್ಲ, ಇದನ್ನು ಫೋಕ್ ಆರ್ಟ್ ಅಂತ ಹೇಳ್ತೀವಿ. ಜನಪದೀಯರು ಪ್ರಕೃತಿಯಿಂದ ಕೆಲ ವಿದ್ಯೆಗಳನ್ನು ಕಲ್ತರು. ಸೊ ಈ ಜನಪದೀಯರು ಎಲ್ಲ ಕಡೆ ಇದ್ದರು. ಹೀಗೆ ಎಲ್ಲ ಕಡೆ ಇದ್ದಂತಹ ಈ ಜನಪದೀಯರು ಏನಿದ್ರು, ಇವರು shambala ಬಗ್ಗೆ ಗೊತ್ತಿತ್ತು ಅಥವಾ ಶಂಬಾಲದ ನಿಯಮಗಳ ಅನುಸಾರವಾಗಿ ಅವರು ಬದುಕ್ತಾ ಇದ್ರು. ಕಾಲಾಂತರದಲ್ಲಿ ಮಾಡರ್ನಿಸಮ್ ಬಂತು, ದೇಶ ಕಾಲ ವಸ್ತು ಬದಲಾಯಿತು. ಆ ಮಾಡರ್ನಿಸಮ್ ಬಂದ ಮೇಲೆ ಆ ಪ್ಯೂರಿಟಿ ಹೋಯಿತು. ಇಂಡಿಯನ್ ಅಮೇರಿಕನ್ಸ್ ಆಗಿರ್ಬೋದು, ಜಪಾನೀಸ್ ಸಮುರೈಸ್ ಆಗಿರ್ಬೋದು, ಚೈನಾದಲ್ಲಿ ಇರುವಂತಹ ಮೂಲಭೂತ ವ್ಯಕ್ತಿಗಳಾಗಿರ್ಬೋದು, ಅವರಾಗಿ ಮತ್ತು ಸನಾತನ ಧರ್ಮದಲ್ಲಿ ನಾವು ಇದ್ದೇ ಇದ್ದೇವೆ. ನಾವೊಬ್ಬರೇ ಇನ್ನೂ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಕಾಲಾಂತರದಲ್ಲಿ ಆ ಒಂದು ಸ್ಪಷ್ಟವಾದಂತಹ ಶುದ್ಧವಾದಂತಹ ಶಂಬಾಲದ ನಿಯಮಗಳಲ್ಲಿ ಬದುಕ್ತಾ ಇದ್ದಂತಹ ಆ ಫೋಕ್ ಆರ್ಟು ತೀರಿ ಹೋಯಿತು. ನಮ್ಮಲ್ಲಿದ್ದಂತಹ ಜನಪದೀಯ, ಅವತ್ತು ಋಷಿಕುಲ ಅಂತ ಹೇಳ್ತೀವಿ, ಅವ್ರನ್ನ ಜನಪದೀಯರಂತ ನಾವು ಹೇಳ್ತೇವೆ. ಈ ಋಷಿಕುಲದಲ್ಲಿ ಹುಟ್ಟಿದಂತಹ ಆ shambala ನಿಯಮಗಳು ನಮ್ಮಲ್ಲಿ ಇನ್ನೂ ಅಂತರ್ಗತವಾಗಿದೆ. ಹಾಗಾದರೆ ಈ shambala ಫಿಸಿಕಲ್ ಲೊಕೇಶನಲ್ಲಿ ಎಲ್ಲಿದೆ? ಕೆಲವೊಬ್ಬರ ಪ್ರಕಾರ ಅವರು ಹೇಳ್ತಾರೆ, ಈ ಟಿಬೇಟಲ್ಲಿ ಸೀತಾ ನದಿ ಅಂತ ಇದೆ, ಜನಕಪುರಿ. ಸೀತಾ ನದಿಯ ಆಚೆ 10 ಬೆಟ್ಟಗಳ ಮೇಲೆ ಕೈಲಾಸ ಬೆಟ್ಟ ಮುಖ್ಯವಾಗಿದೆ, ಪಕ್ಕದಲ್ಲಿ ಮಲಯ ಇದೆ. ಅಲ್ಲಿರುವಂಥ 10 ಬೆಟ್ಟಗಳ ಒಂದು ಬೆಟ್ಟಗಳಲ್ಲಿ ಈ ಸಾಮ್ರಾಜ್ಯ, ಶಂಬಾಲದ ಸಾಮ್ರಾಜ್ಯ ಇದೆ. ಇಲ್ಲಿ ಆಗಿನ ಕಾಲದಿಂದಲೂ 10,000 ವರ್ಷದಿಂದಲೂ ಇರುವಂತಹ ಸಿದ್ಧರು, ಯೋಗಿಗಳು, ಋಷಿಗಳು, ಬುದ್ಧರು ಅವರೆಲ್ಲ ಅಲ್ಲಿ ಬದುಕಿದ್ದಾರೆ. ಅಲ್ಲಿ ಅವರು ಒಂದು ಆರ್ಯಕುಲವನ್ನು ಸ್ಥಾಪನೆ ಮಾಡಿದ್ದಾರೆ. ಆರ್ಯಕುಲ ಅಂದರೆ ನಾವು ಕುಲದಲ್ಲಿ ಕೀಳೆ ಯಾವುದೋ ಅನ್ನುವಂಥ ಹಾಡುವ ಕುಲ ಅಂತಲ್ಲ, ಕುಲ ಅಂದರೆ ಒಂದು ಕ್ಲ್ಯಾನ್ ಅಂತ. ಸೊ ಈ ಆರ್ಯ ಅಂತಂದರೆ ನೋಬೆಲ್ ಕ್ಲ್ಯಾನ್ ಅಂತ ಹೇಳಿ, ಅಂದರೆ ಅಲ್ಲಿ ನ್ಯೂಸ್ ಪೇಪರ್ ಬಂದರೆ ಅದಕ್ಕೆ ಗುಡ್ ನ್ಯೂಸ್ ಅಂತ ಹೆಸರಿರುತ್ತೆ. ಆ ಗುಡ್ ನ್ಯೂಸ್ ಅಂತ ನಾವು ನಮ್ಮ ದೇಶದಲ್ಲಿ ಮಾಡೋಕ್ಕಾಗತ್ತಾ? ನಮ್ಮ ಈ ಒಂದು ಸಿವಿಲೈಸೇಷನಲ್ಲಿ ತರೋಕ್ಕಾಗತ್ತಾ? ಇಲ್ಲಿ ಗುಡ್ ನ್ಯೂಸ್ ಇಲ್ಲ, ಇಲ್ಲಿ ಬ್ಯಾಡ್ ನ್ಯೂಸ್ಗಳೇ ಜಾಸ್ತಿ. ಸೊ ಅಲ್ಲಿ ಇರುವಂಥದ್ದೇ ಗುಡ್ ನ್ಯೂಸ್. ಮತ್ತು ಅಲ್ಲಿ ಸಾಮರಸ್ಯ ಸಂಬಂಧಗಳು ಮತ್ತು ಹಾರ್ಮೋನಿಯಸ್ ಆಗಿದೆ, ಅಲ್ಲಿ ಸಾಮರಸ್ಯದಿಂದ ಕೂತ್ಕೊಂಡಿದೆ. ಅಲ್ಲಿ ಬಹಳ ಮುಖ್ಯವಾಗಿ ಅಲ್ಲಿ ಇರುವಂಥ ಯಾರಿಗೂ ಸ್ವಾರ್ಥ ಇಲ್ಲ. ಅದು ಒಂದು ಅತಿ ದೊಡ್ಡ ಪಾಯಿಂಟ್. ನಮ್ಮಲ್ಲಿ ನಮ್ಮ ಹೋರಾಟದ ಹಿಂದೆ ಇರುವಂತಹ ಎಲ್ಲ ರಾಕ್ಷಸತನದ ಇರುವಂತಹ, ಡಿಟೋರೇಟ್ ಆಗ್ತಾ ಇರುವಂತಹ, ಹ್ಯೂಮನ್ ಎವಲ್ಯೂಷನಲ್ಲಿ ಬಾಧಕವಾಗ್ತಾ ಇರುವಂಥ ಅತಿ ದೊಡ್ಡ ಗುಣ ಯಾವುದು ಅಂತಂದರೆ ಸೆಲ್ಫಿಶ್ನೆಸ್, ಸ್ವಾರ್ಥ ಅಂತ. ಆ ಶಂಬಾಲದಲ್ಲಿ ಸ್ವಾರ್ಥ ಅನ್ನೋದೇ ಇಲ್ಲ, ಸೆಲ್ಫಿಶ್ ಅನ್ನೋದೇ ಇಲ್ಲ. ಅಲ್ಲಿ ತುಂಬ ಹಾಯಾಗಿರ್ತಾರೆ, ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡಿರ್ತಾರೆ. ಮತ್ತು ಅಲ್ಲಿ ಕೀಳು ಮೇಲುಗಳಿಲ್ಲ, ದೊಡ್ಡವನು ಚಿಕ್ಕವನು ಅಂತಿಲ್ಲ. ಅದಕ್ಕೆ ಹೇಳಿದ್ದು ಅಲ್ಲಿ ಸಾಮರಸ್ಯದ ಬದುಕಿದೆ, ಅಲ್ಲಿ ಸಂತೋಷ ಇದೆ, ಅಲ್ಲಿ ಸದಾ ವಸಂತ ಕಾಲ ಇದೆ. ಅಲ್ಲಿ ಬೇಸಿಗೆಗಾಲ ಆಗಲಿ, ಅಲ್ಲಿ ಮರುಭೂಮಿ ಆಗಲಿ, ಬೇಸಿಗೆಗಾಲ ಆಗಲಿ, ಅಥವಾ ಹಸಿವು ಬಾಯಾರಿಕೆ ಆಗಲಿ, ಆ ಥರದ್ದು ಯಾವುದೂ ಇಲ್ಲ. ಅಥವಾ ನಿದ್ದೆಗೆಡೋದಾಗಲಿ ಆ ಥರ ಏನಿಲ್ಲ. ಅಲ್ಲಿ ಅವರು ಸೇವಿಸುವಂತಹ ಊಟ ಪ್ರಾಣದ್ದೇ ಆಗಿದೆ.
ಅವರು ಬದುಕ್ತಾ ಇರುವಂಥದ್ದು ಭಾವನಾಮಯವಾಗಿದೆ. ಭಾವನೆ ಯಾವುದು? ಉತ್ಕೃಷ್ಟವಾದ ಭಾವನೆಗಳಲ್ಲಿರುತ್ತೆ. ಅಲ್ಲಿರೋದು ಮೂರೇ ಭಾವನೆಗಳು: ಪ್ರೀತಿ, ಮೈತ್ರಿ, ಮಮತೆ ಅಂತ. ಸೊ ಈ ಮೂರು ಭಾವನೆಗಳಲ್ಲಿ ಇಡೀ ಶಂಬಾಲದ ಸಾಮ್ರಾಜ್ಯ ಸ್ಥಾಪನೆ ಆಗಿದೆ. ಸಾಮ್ರಾಜ್ಯ ಅಂತ ಯಾಕೆ ಹೇಳ್ತೀವಿ ಅಂದರೆ ಅದು ಒಂದು ನಾಗರಿಕತೆ ಅಂತ ನೀವು ತಗೋಬೋದು. ಸಾಮ್ರಾಜ್ಯ ಅಂದಾಗ ಸಾಮ್ರಾಜ್ಯಶಾಹಿ ಅಂತ ಬರುತ್ತೆ, ಹಾಗಿಲ್ಲ. ಅಲ್ಲಿ ಪ್ರತಿಯೊಬ್ಬನೂ ಎಲ್ಲರೂ ಪ್ರತಿಯೊಬ್ಬನೇ. ಸೊ ಹೀಗಾಗಿ ಅದು ಖಂಡ ಖಂಡವಾಗಿಲ್ಲ, ಅದು ಅಖಂಡವಾಗಿರುವಂಥ ಒಂದು ಸಂಸ್ಕೃತಿ ಮತ್ತು ಒಂದು ನಾಗರಿಕತೆ. ಅಂದರೆ ಋಷಿಗಳೆಲ್ಲ ಸೇರಿ ಒಂದು ಫೈನೆಸ್ಟ್, ಅಂದರೆ ಸ್ವರ್ಗದಲ್ಲೂ ಕೂಡ ಜಲಸ್ಸಿದೆ, ಸ್ವರ್ಗದಲ್ಲೂ ಕೂಡ ಪ್ರೈಡ್ ಇದೆ. ಇದನ್ನು ನಾನು ಮುಂದಿನ ಎಪಿಸೋಡಲ್ಲಿ ಹೇಳ್ತೇನೆ, ಹೇಗೆ ಲೋಕಗಳು ಭಾವನೆಗಳಿಂದ ಭವಿಸಿದೆ, ಭಾವನೆಗಳಿಂದ ನಿರ್ಮಿತವಾಗಿದೆ, ಯಾವ್ಯಾವ ಭಾವನೆ ಮೂಲಕ ಒಂದೊಂದು ಲೋಕಗಳ ನಿರ್ಮಾಣ ಆಗಿದೆ. ಸೊ ಅದೇ ರೀತಿ ಆ ಕೆಳಗಡೆ ಲೋಕಕ್ಕೆ ಇರುವಂತಹ ಕೆಳ ಭಾವನೆಗಳಿಂದ ಒಟ್ಟಾರೆ ಸೇರಿರುವಂಥ ಸ್ವರ್ಗ ಭಾವನೆ ಅಂತ ಸ್ವರ್ಗ ಸೃಷ್ಟಿಯಾಗಿದೆ. ಸ್ವರ್ಗದಲ್ಲೂ ಹೋರಾಟ ಇದೆ. ಸ್ವರ್ಗಾಧಿಪತಿಗೂ ಕೂಡ ಇಲ್ಲಿ ಯಾರಾದರೂ ತಪಸ್ಸು ಮಾಡಿದರೆ ಅವನಿಗೂ ಭಯ ಬರುತ್ತೆ. ಸೊ ಅವನು ಕಂಟಕಗಳನ್ನು ತಂದು ಕೊಡ್ತಾನೆ. ಸೊ ಹೀಗಾಗಿ ಸ್ವರ್ಗಕ್ಕೂ ಮೀರಿದ ಸಿದ್ಧಲೋಕಕ್ಕೆ ಹತ್ತಿರವಾಗಿರುವಂತಹ ಒಂದು shambala ಅನ್ನುವಂಥ ಒಂದು ಪ್ರೋಟೋಟೈಪ್ ನಾಗರಿಕತೆನ ಋಷಿಗಳು, ಬುದ್ಧರು, ಯೋಗಿಗಳು, ಸಿದ್ಧರು ಒಂದು ಸೃಷ್ಟಿ ಮಾಡಿದ್ರು. ಅಲ್ಲಿ ಬಹಳಷ್ಟು ರೀತಿಯಲ್ಲಿ ಜನನ್ನ ಸೇರಿಸಿದ್ದಾರೆ. ಈಗ ನಾನು ಹೇಳೋದು ಕಪೋಕಲ್ಪನೆ. ನಾನು ಹೇಳೋದನ್ನು ಕಪೋಕಲ್ಪನೆ ಅಂದ್ಕೊಳ್ಳಿ, ಫಿಕ್ಷನಲ್ ಅಂದ್ಕೊಳ್ಳಿ, ಅದು ನೀವೇನಾದರೂ ಅಂದ್ಕೊಳ್ಳಿ ಅಥವಾ ಇರಬಹುದು ಅಂತ ಅಂದ್ಕೊಳ್ಳಿ. ಆದರೆ ಅಂಥ ಒಂದು ವಿಚಾರವೇ, ಅಂಥ ಒಂದು ಪರಿಕಲ್ಪನೆನೇ ಇವತ್ತಿನ ಮಾನವ ಸಮಾಜಕ್ಕೆ, ಮಾನವ ಕಲ್ಯಾಣಕ್ಕೆ ಮಾರ್ಗದರ್ಶಿ. ಹಾಗೂ ಬದುಕಬಹುದಾ ಅಂತ. ಭೂಮಿ ಮೇಲೆ ನಾವು ಹಾಗೆ ಬದುಕಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಪ್ರಕೃತಿಗೆ ಒಂದು ನಿಯಮ ಇದೆ. ಆ ಪ್ರಕೃತಿ ಅಸಮಾನತೆಯಲ್ಲಿ ಸಮಾನತೆ ಇದೆ, ಸಮಾನತೆಯಲ್ಲಿ ಅಸಮಾನತೆ ಇದೆ. ಸೊ ಇದನ್ನೇ ನಾವು ಮನುಷ್ಯ ಧರ್ಮದಲ್ಲಿ ಪ್ರತಿಷ್ಠಾಪಿಸೋದಕ್ಕೆ ಹೋದ್ವಿ, ಹಂಗಾಗೋದಿಲ್ಲ. ಇಲ್ಲಿ ಭಿನ್ನ ಜೀವಿ ಭಿನ್ನ ಕರ್ಮ, ಇಲ್ಲಿ ಯಾರೂ ಸಮಾನರಲ್ಲ. ಇಲ್ಲಿ ಹುಲಿನೇ ಬೇರೆ, ಜಿಂಕೆನೇ ಬೇರೆ, ಮನುಷ್ಯನೇ ಬೇರೆ, ಕಾಡುಗಳಲ್ಲಿಯೂ ಕೂಡ ಆ ದಷ್ಟಪುಷ್ಟವಾದ ಮರಗಳೇ ಬೇರೆ, ಹರ್ಬ್ಸ್ ಬೇರೆ, ಶರ್ಬ್ಸ್ ಬೇರೆ. ಸೊ ಹೀಗಾಗಿ ಅಸಮಾನತೆಯಲ್ಲಿ ಒಂದು ಸಮಾನತೆ ಪ್ರಕೃತಿ ಕಾಪಾಡ್ಕೊಂಡ್ ಬರ್ತಾ ಇದೆ. ಸೊ ಬದುಕಿನಲ್ಲಿ ಅಸಮಾನತೆ ಮಾತ್ರ ಇದೆ, ಅಲ್ಲಿ ಸಮಾನತೆ ತರಕ್ಕಾಗೋದಿಲ್ಲ. ಸೊ ಹೀಗಾಗಿ ಪ್ರಕೃತಿಗೆ ವಿರುದ್ಧವಾದಂತಹ ಅಥವಾ ಪ್ರಕೃತಿಗೂ ಮೀರಿದಂತಹ ಒಂದು ಅದ್ಭುತವಾದ ಸೃಷ್ಟಿ ಶಂಬಾಲದ ನಾಗರಿಕತೆ. ಈ ಶಂಬಾಲದಲ್ಲಿ ಸಮಾನತೆ ಒಂದೇ ಇರುತ್ತೆ. ಇಲ್ಲಿ ಹುಲಿ ಹಸು ಒಟ್ಟಿಗೆ ಇರ್ತವೆ. ಹಾಗಾದರೆ ಹುಲಿ ಹಸುವನ್ನ ತಿನ್ಕೊಂಡು ಬದುಕುತ್ತಾ ಇಲ್ಲ, ಹಸು ಹುಲ್ಲನ್ನು ತಿನ್ಕೊಂಡು ಬದುಕ್ತಾ ಇಲ್ಲ. ಇವೆಲ್ಲವೂ ಕೂಡ ಪ್ರಾಣ ಸಂಚಾಲಿತ ಜಗತ್ತು. ಪ್ರಾಣವೇ ಆಹಾರ, ಪ್ರಾಣ ಸಂಚಾಲಿತ ಜಗತ್ತು. ಸೊ ಇಷ್ಟು ವಿಷಯಗಳು ಶಂಬಾಲದ ಬಗ್ಗೆ. ಆಮೇಲೆ ಈ ಶಂಬಾಲದಲ್ಲಿ ನನಗೆ ಯಾಕೆ ಬಿಡಲಿಲ್ಲ ಅನ್ನೋವಂಥದ್ದು ಒಂದು ಸತ್ಯ ನಿಮಗೆ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ಇದನ್ನು ಹುಡುಕೋ ಪ್ರಯತ್ನ ನೀವು ಮಾಡ್ಲಿಕ್ಕೆ ಹೋಗಬೇಡಿ. shambala ಮುಂದೆ ಯಾವತ್ತೋ ನಿಮಗೆ ಶಂಬಾಲದ ಸಾಕ್ಷಾತ್ಕಾರ ಆಯಿತು ಅಂದರೆ, ನಾನು ಪ್ರತಿ ಹಂತದಲ್ಲೂ ಒಂದೊಂದು ಎಪಿಸೋಡ್ ಮಾಡ್ತಾ ಹೋಗ್ತೀನಿ ಈ ವಿಷಯದಲ್ಲಿ. ಮತ್ತು ಅದರಿಂದ ಕಂಡುಕೊಳ್ಬೇಕಾದಂತಹ ಮಾನವ ಕಲ್ಯಾಣ ಯೋಜನೆಗಳ ಬಗ್ಗೆನೂ ಚರ್ಚೆ ಮಾಡ್ತೀನಿ. ಅಂದರೆ ಮನುಷ್ಯ ಹೇಗಿದ್ರೆ ಅವನು ಶಂಬಾಲಕ್ಕೆ ಸೇರಬಲ್ಲ ಅಂತ. ಈಗ ಶಂಬಾಲದಲ್ಲಿರುವಂತಹ ಅಧಿಕಾರಿಗಳು, ಶಂಬಾಲದಲ್ಲಿರುವಂತಹ ಋಷಿಗಳು ಈ ಭೂಮಿಯನ್ನು ನಡೆಸ್ತಾ ಇದ್ದಾರೆ. ಹೇಗೆ ನಡೆಸ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅದು ಮುಂದಿನ ಎಪಿಸೋಡ್ಗಳಲ್ಲಿ ತಿಳ್ಕೊಳ್ಳೋಣ. ಬಟ್ ನನಗೆ ತಿಳಿಬಾರದು ಒಂದು ಸತ್ಯ ಏನಪ್ಪ ಅಂತಂದರೆ, ನೀವು ಇನ್ಫಿನಿಟಿ ಅಂತ ನೋಡಿದ್ದೀರಾ? ಇನ್ಫಿನಿಟಿ ಅಂತ ಇರುತ್ತೆ. ಈ ಇನ್ಫಿನಿಟಿ ಅನ್ನೋದೇ ಈ ಪ್ರಪಂಚದ ಟೈಮ್ ಮಾಡೆಲ್. ಇದೇ ಇನ್ಫಿನಿಟಿನ ಮಹರ್ಷಿ ಅಮರ ಅವರು ಏನು ಮಾಡಿದ್ರು, ಆ upward pyramid and downward pyramid ಅಂತ ಮಾಡಿದ್ರು. ಇದೇ ಇನ್ಫಿನಿಟಿ ಕಾಲವನ್ನು ಆಡಿಸುವಂತಹ ಡಮರು ಕೂಡ ಹೌದು. ಈ ಡಮರು ಪಿರಾಮಿಡ್ಗಳ ಸೃಷ್ಟಿಗೆ ಕಾರಣ ಆಯಿತು. ಈ ಡಮರಿನಿಂದ ಸಮಯದ ಸಂಚಾಲನೆ ಶುರುವಾಯಿತು, ಶಬ್ದ, ಬೆಳಕಿನ ಉತ್ಪತ್ತಿ ಆಯಿತು. ಸೊ ಈ ಡಮರಿನ ಆಕಾರದಲ್ಲಿರುವಂಥ ಇನ್ಫಿನಿಟಿ ಟೈಮ್ನ ಸೃಷ್ಟಿ ಮಾಡ್ತು. ಈ ಟೈಮಿನ ಸೃಷ್ಟಿಯಲ್ಲಿ ಏನಾಯಿತು ಅಂದರೆ, ಇನ್ಫಿನಿಟಿಯಲ್ಲಿರೋ ಎಡಭಾಗ ಪಾಸ್ಟಿಗೆ ಸಂಬಂಧಪಟ್ಟಿರೋದು, ಬಲಭಾಗ ಫ್ಯೂಚರ್ಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಈ ಇನ್ಫಿನಿಟಿಯ ನಮ್ಮನ್ನು ನೋಡಿ, ನಮ್ಮ ಮನಸ್ಸು ನೋಡಿ, ನಮಗಿರೋದು ಪಾಸ್ಟ್, ನಮಗಿರೋದು ಫ್ಯೂಚರು, ಪ್ರೆಸೆಂಟಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಪ್ರೆಸೆಂಟಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಪವರ್ ಆಫ್ now ಅನ್ನೋದಿದೆ. ಆ ನೋವು ಅನ್ನೋದು ನಿಜ, ಆದರೆ ನೋವಲ್ಲಿ ಇರೋದು ಬೇರೆ, ಗತಿಸ್ತಾ ಇರೋದು ಬೇರೆ. ಅದನ್ನು ಇನ್ನೊಂದು ದಿವಸ ಚರ್ಚೆ ಮಾಡೋಣ. ಸೊ ಈ ಇನ್ಫಿನಿಟಿಯ ಮಧ್ಯದ ಭಾಗದಲ್ಲಿ where there is no time, there is no mind. So ಆ ಒಂದು ಕಾಲಘಟ್ಟದಲ್ಲಿ ಸ್ಪೇಸಲ್ಲಿ ಇನ್ಫಿನಿಟಿಯ ಮಧ್ಯಭಾಗದಲ್ಲಿ shambala ಇದೆ. ಶಂಬಾಲದ ಈ ಮಧ್ಯಭಾಗದಲ್ಲಿ ಹೋಗಿ ಯಾರು ಸೇರ್ತಾರೋ they become ageless. ಅವರು ಟೈಮಿನ ಕ್ರೂರತೆಗೆ ಒಳಗಾಗೋದಿಲ್ಲ, ಅವರು ಏಜ್ ಆಗೋದಿಲ್ಲ, ಅವರು ಸಾಯೋದಿಲ್ಲ. ಸೊ ಹೀಗಾಗಿ ಈ ಸ್ಥಳ ಶಂಬಾಲದಲ್ಲಿರುವ ಪರಿಚಯ ಆದ್ದರಿಂದ ನನಗೆ ಎಂಟ್ರಿ ಕೊಡಲಿಲ್ಲ, ಬ್ಯಾನ್ ಮಾಡಿದ್ರು. ಆದರೆ ಮಹರ್ಷಿ ಅಮರ ಅವರು, ಭಾಳಷ್ಟು ಋಷಿಗಳು, ಸಿದ್ಧರು, ಬುದ್ಧರು ಹೇಳಿರುವಂತಹ ಭಾಳಷ್ಟು ಕಥೆಗಳು shambala ಬಗ್ಗೆ. ಮತ್ತು ಇತ್ತೀಚೆಗೆ ಒಂದು ಬ್ರೇಕ್ ಥ್ರೂ ಏನು ಅಂತಂದರೆ, ಶಂಬಾಲದ ಫುಟ್ ಹಿಲ್ಸ್ವರೆಗೂ ನಮ್ಮನ್ನು ಕರ್ಕೊಂಡು ಹೋಗಿ ಟ್ರೈನ್ ಮಾಡಿದ್ದಾರೆ. ಅವಸರ ಏನಿಲ್ಲ, ಯಾವಾಗ ಯೋಗ್ಯತೆ ಬರುತ್ತೆ, ಯೋಗ ಬರುತ್ತೆ. ಬನ್ನಿ, ನೀವು ಕೂಡ ನನ್ನೊಂದಿಗೆ ಸಿದ್ಧರಾಗಿ ಬುದ್ಧರಾಗಿ ನಾವು ಶಂಬಾಲವನ್ನು ಸೇರೋಣ. ಅದಕ್ಕೆ ತಕ್ಕಾದ ಟೆಕ್ನಾಲಜಿ ಭೂಮಿ ಮೇಲೆ ಏನಿದೆ, ಬೌದ್ಧ ಮತದಲ್ಲಿ ಏನಿದೆ, Sanatana ಸಂಸ್ಕೃತಿಯಲ್ಲಿದೆ, ಋಷಿಗಳ ಕಡೆ ಏನಿದೆ, ಅದೆಲ್ಲವನ್ನು ನಿಮ್ಮ ಜೊತೆ ಮುಕ್ತವಾಗಿ ಹಂಚ್ಕೊಳ್ಳೋಣ. ಈ ಹಂಚ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಂತಹ ಆ ಸಪ್ತ ಋಷಿಗಳಿಗೆ ನಾನು ನಮೋ ನಮ ಅಂತ ಹೇಳ್ತೇನೆ. ಇದು ಟೈಮ್ ಪಾಸ್ ವಿಷಯ ಅಲ್ಲ, ತುಂಬ ಸೀರಿಯಸ್ ಆಗಿರೋ ವಿಷಯ. ಇದನ್ನು ಸಾಧನೆ ಮೂಲಕನೇ ಗೆಲ್ಲಬೇಕು. ಆದರೆ ಇಲ್ಲಿ ಕೊನೆ ಕಾಡುವ ಒಂದೇ ಪ್ರಶ್ನೆ, ಶಂಬಾಲಕ್ಕೆ ಹೋಗುವಂಥ ನಾನು ಯಾರು ಅಂತ. ಶಂಬಾಲಕ್ಕೆ ನೀವು ಹೋಗಬೇಕಲ್ಲ, ಅಲ್ಲಿ ಕೇಳೋ ಐಡೆಂಟಿಟಿ ನೀವು ಯಾರು ಅಂತ. ನೀವು ಯಾರು ಅಂತ ಗೊತ್ತಾಗದೆ ಶಂಬಾಲಕ್ಕೆ ಹೋಗೋಕ್ಕಾಗೋದಿಲ್ಲ. ಇವತ್ತು ಈ ಎಪಿಸೋಡ್ ಎಂಡ್ ಮಾಡೋದು ಶಂಬಾಲದ ಒಂದು ನಿಯಮದ ಮೂಲಕ. ಆ ನಿಯಮ ಏನು ಹೇಳುತ್ತೆ ಅಂತಂದರೆ, ಈ shambala ಅನ್ನೋದು ವೀರ ಮಾರ್ಗ. ವೀರ ಮಾರ್ಗ ಅಂದರೆ ಹೋರಾಟ ಇರುತ್ತಾ, ಪ್ರಾಬಲ್ಯತೆ ಇರುತ್ತಾ? ಅಲ್ಲ ಅಲ್ಲ ಅಲ್ಲ. ವೀರ ಮಾರ್ಗ ಅಂತಂದರೆ ಧೈರ್ಯದಿಂದ ಇರುವಂಥದ್ದು. ಸೊ ಶಂಬಾಲದ ಮೊದಲನೇ ನಿಯಮ ಏನು ಹೇಳುತ್ತೆ ಅಂದರೆ, ನಿನ್ನನ್ನು ನೀನು ಅರಿ ಅಂತ, ನಿನ್ನನ್ನು ನೀನು ಎದುರಿಸು ಅಂತ, ನಿನ್ನನ್ನು ನೀನು ಅರಿ, ನಿನ್ನನ್ನು ನೀನು ಎದುರಿಸು ಅಂತ. ಹಾಗಂದ್ರೆ ಏನು? ನನ್ನನ್ನು ನಾನು ಎದುರಿಸೋದಂದ್ರೆ ಏನು? ಹೌದು, ನಿಮ್ಮನ್ನು ನೀವು ಯಾವತ್ತೂ ಎದುರಿಸೇ ಇಲ್ಲ. ಒಂದು ನಾಯಿಯ ಮರಿಯನ್ನು ನೋಡಿ, ನಾಯಿಯ ಮರಿಯ ಮುಂದೆ ಒಂದು ಹುಲಿ ಬಂದು ನಿಂತ್ಕೊಂಡ್ರೂ ಕೂಡ ಅದು ಎದುರಿಸುತ್ತೆ, ಅದು ಬೊಗಳುತ್ತೆ, ಕಚ್ಚಕ್ಕೆ ಹೋಗುತ್ತೆ, ಜಂಪ್ ಮಾಡುತ್ತೆ. ಒಂದು ಕುರಿಯ ಮರಿಯ ಮುಂದೆ ಒಂದು ತೋಳ ಬಂದು ನಿಂತರೂ ಕೂಡ ಆ ಕುರಿಯ ಮರಿ ಆ ತೋಳವನ್ನು ಗುಮ್ಮೋದಕ್ಕೆ ಹೋಗುತ್ತೆ, ಒದೆಯೋದಕ್ಕೆ ಹೋಗುತ್ತೆ. ಸೊ ಇದು ಆ ಪ್ರಾಣಿಗಳು ತಮ್ಮನ್ನು ತಾವು ಗಂಟ್ಕೊಂಡಿರುವಂಥದ್ದು. ಹಾಗೆ ಮನುಷ್ಯ, ನೀನು ನಿನ್ನನ್ನು ನೀನು ಅರಿ ಅಂತ. ಸೊ ನಾವು ನಮ್ಮನ್ನು ನಾವು ಅರಿಬೇಕು, ಅದೇ ರೀತಿ ಇರಬೇಕು ಅಂತ. ಇಲ್ಲದಿದ್ದರೆ ಈ ಪೆಲ್ಗಾಮ್ ಥರದ ಅಟ್ಯಾಕ್ಗಳಾಗತ್ತೆ. ನೋಡಿ, 4 ಜನ ಬಂದೂಕುಧಾರಿಗಳು ಬಂದು 26 ಜನನ ಹೊಡೆದು ಹಾಕಿದ್ರು. ಇಲ್ಲಿ ತನ್ನನ್ನು ತಾನು ಅರಿದಿದ್ರೆ, ತನ್ನನ್ನು ತಾನು ಎದುರಿಸೋ ಹಾಗಾಗಿದ್ರೆ, ಅವರು ಅಲ್ಲೊಂದು ಒಂದು ಕೇಯಾಸ್ನ ಕ್ರಿಯೇಟ್ ಮಾಡಿದಿದ್ರೆ, ಅದು ಮತ್ತೆ ಜನ ರೆಸಿಸ್ಟ್ ಆಗಿದ್ರೆ, ಸಾಯೋದಕ್ಕೆ ರೆಸಿಸ್ಟೆನ್ಸ್ ಮಾಡಿ ಅವ್ರ ಮೇಲೆ ಹೊಡೆದಾಟಕ್ಕೆ ನಿಂತಿದ್ದಿದ್ರೆ ಆ ಟೆರರಿಸ್ಟ್ಗಳ ಮನೋಬಲ ಬಿದ್ದು ಹೋಗ್ತಾ ಇತ್ತು. ನೀವು ಕುರಿಗಳ ಹಾಗೆ ಸರೆಂಡರ್ ಆದ್ರಿ, ಅವರು ಗುರಿ ಇಟ್ಟರು, ಶೂಟ್ ಮಾಡಿದ್ರು, ಹಿಂಗಾಗಿರೋದ್ರಿಂದ ಅಷ್ಟು ಜನ ಸತ್ರು. ಅದೇ ಒಬ್ಬ ಸೋಲ್ಜರ್ ಮುಂದೆ ಗನ್ ಇಟ್ಟರೆ ಅವ್ನು ಸಾಯೋದು ನಿಶ್ಚಿತ, ಆದ್ರೆ ಸುಮ್ಮನೆ ಸಾಯ್ತಾ ಇರಲಿಲ್ಲ, ಹೋರಾಟ ಮಾಡ್ತಾ ಇದ್ದ. ಅಟ್ಲೀಸ್ಟು ಆ ಟೆರರಿಸ್ಟ್ಗಳ ಹೃದಯದಲ್ಲಿ ಒಂದು ಕಂಪನವನ್ನಾದರೂ ಸೃಷ್ಟಿ ಮಾಡ್ತಾ ಇದ್ದ. ಇದು ಬಹಳ ಸೂಕ್ಷ್ಮವಾದ ವಿಷಯ ಗೆಳೆಯರೆ. ನೋಡಿ, ನಮ್ಮನ್ನು ನಾವು ಅರಿಬೇಕು, ನಮ್ಮನ್ನು ನಾವು ಎದುರಿಸಬೇಕು ಅಂತಂದರೆ ಕಾಲಘಟ್ಟದಲ್ಲಿ ಬರುವಂತಹ ಪ್ರತಿಯೊಂದು ಚಾಲೆಂಜಿನ ನನ್ನ ನಿಮ್ಮ ತಾತಂದರು, ಅಜ್ಜಂದರು, ಹಿರಿಯರು, ಋಷಿಗಳು ಅದೆಂಥ ಪ್ರಕೃತಿ ವಿಕೋಪಗಳನ್ನು, ಅದೆಂಥ ಯುದ್ಧಗಳನ್ನು, ಅದೆಂಥ ಮಹಾಮಾರಿ ರೋಗಗಳನ್ನು ಎದುರಿಸಿ ಗೆದ್ದು ಈ ಒಂದು ಸಮುದಾಯವನ್ನು ಕೊಟ್ಟಿದ್ದಾರೆ, ಈ ಒಂದು ಜನ್ರೇಷನ್ನ ನಮಗೆ ಕೊಟ್ಟಿದ್ದಾರೆ. ಇದನ್ನು ನಾವು ಮತ್ತೆ ನಮ್ಮನ್ನು ನಾವು ಕಂಡ್ಕೋಬೇಕು, ನಮ್ಮನ್ನು ನಾವು ಎದುರಿಸ್ಬೇಕು. ಎದುರಿಸೋದಕ್ಕೆ ಪ್ರಾಬ್ಲಮ್ಗಳೇ ಬರಬೇಕು ಅಂತ ಏನು ರೂಲ್ಸ್ ಏನಿಲ್ಲ. ಅದನ್ನು ನನ್ನಲ್ಲಿರುವಂತಹ ದೌರ್ಬಲ್ಯಗಳನ್ನು ಮೆಟ್ಟಿ ನಿಂತು ಜೀವನಕ್ಕೆ ಪೂರಕವಾಗಿ ನಾವು ಹರಿಯುವ ಬರದಲ್ಲಿ ನಿಂತ್ಕೊಂಡು ನಮ್ಮನ್ನು ನಾವು ಗುರುತಿಸ್ಬೇಕು, ಅರಿಬೇಕು ಮತ್ತು ನಮಗೆ ನಾವೇ ಎದುರಿಸ್ಬೇಕು. ಇದು ಶಂಬಾಲದ ಮೊದಲನೇ ನಿಯಮ. ಈ ನಿಯಮ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ವಿಸ್ತೃತವಾದ ಚರ್ಚೆ ನಿಮ್ಮ ಜೊತೆಗೆ ಮಾಡ್ತೀನಿ. ಪಾಯಿಂಟ್ ಟು ಪಾಯಿಂಟ್ ಡಿಸ್ಕಷನ್ ಮಾಡೋಣ. ಫಸ್ಟ್ ಎಪಿಸೋಡ್ ಆದ್ದರಿಂದ ಇಷ್ಟೆಲ್ಲ ವಿಷಯಗಳನ್ನು ಹೇಳಬೇಕಾಗಿ ಬಂತು. ನಾನು ಹೇಳ್ತಾ ಇರೋದು ಕತೆ ಅಂತಲೇ ಭಾವಿಸಿ, ಎಲ್ಲಿವರೆಗೂ ನಿಮಗೆ ಅದರ ಸಾಕ್ಷಾತ್ಕಾರ ಆಗೋವರೆಗೂ ಇದು ಕಥೆಯ ರೂಪದಲ್ಲೇ ಇರಲಿ, ಕಪೋಕಲ್ಪನೆ ರೂಪದಲ್ಲೇ ಇರಲಿ. ಈ ಕಲ್ಪನೆ ಒಂದು ದಿವಸ ವಾಸ್ತವ ಆಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.